ಮೂಡಲಗಿಯ ಹುಣಶ್ಯಾಳ ಗ್ರಾಮದಲ್ಲಿ ಕರುನಾಡ ಯುವ ಸಮಿತಿ ಗ್ರಾಮ ಘಟಕ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾತನಾಡಿ, ಸ್ವಾರ್ಥ ಹಿತಾಸಕ್ತಿಗಾಗಿ ಜಾತಿ ಕಲಹಗಳು ನಡೆಯುತ್ತಲಿವೆ. ಕನ್ನಡದ ನೆಲ ಜಲಕ್ಕಾಗಿ ಹುಣಶ್ಯಾಳ ಜನತೆ ಒಂದಾಗಬೇಕಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಮಾತನಾಡುತ್ತಾ, ಈಗಿನ ಪೀಳಿಗೆ ಶಿಕ್ಷಣದ ಕಡೆಗೆ ಹೆಚ್ಚು ಒಲವು ತೋರಿಸಬೇಕು ಎಂದರು. ಹಾಗೂ ಶಾಲನ್ನು ಆಯುಧವಾಗಿ ಇಟ್ಟುಕೊಂಡು ಸರ್ಕಾರಿ ಕಚೇರಿಗಳಲ್ಲಿ ಆಗದ ಕೆಲಸವನ್ನು ಸಂಘಟಿತರಾದಲ್ಲಿ ಮಾತ್ರ ಮಾಡಿಕೊಳ್ಳಲು ಸಾಧ್ಯವಿದೆ ಎಂದರು. ಅಷ್ಟೇ ಅಲ್ಲದೆ ಕನ್ನಡ ಶಾಲೆಗಳ ಕುರಿತು ಮೆಚ್ಚುಗೆಯ ಮಾತುಗಳನ್ನು ವ್ಯಕ್ತಪಡಿಸಿದರು. ಕನ್ನಡಕ್ಕಾಗಿ ಹೋರಾಡಲು ನಾವು ಸದಾ ಸಿದ್ಧರಿರಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಹಾಗೂ ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರಾದ ಬಸವರಾಜ್ ಇಳಿಗೇರಿ, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಅಜಿತ್ ಪಾಟೀಲ್, ಜಿಲ್ಲಾಧ್ಯಕ್ಷ ರಾಯಪ್ಪ ತಳವಾರ್, ಲಗಮನ್ನ ಇಳಿಗೇರ್, ಶಿವು ಮರಕುಂಬಿ, ನಾಗಪ್ಪ ಬಬುಲಿ, ಹುಕ್ಕೇರಿ ತಾಲೂಕಾ ಮಹಿಳಾ ಅಧ್ಯಕ್ಷರಾದ ದೀಪಾ ಹೊನ್ಕುಪ್ಪಿ, ಮೂಡಲಗಿ ತಾಲೂಕಾ ಅಧ್ಯಕ್ಷ ವರುಣ್ ದೊಡ್ಮನಿ, ಉಪಾಧ್ಯಕ್ಷರಾದ ವಿವೇಕ್ ದಂಡಿನವರ್ ಹಾಗೂ ಗ್ರಾಮದ ಹಿರಿಯರು, ಎಲ್ಲ ಸದಸ್ಯರು ಭಾಗಿಯಾಗಿದ್ದರು.
ಆಚರಣೆ ಮಾಡುವ ಟೈಮ್ದಾಗ ನಾವೇನ್ ಮಾಡ್ತೀವಿ ಅಂದ್ರೆ, ನಮ್ಮ ಬರ್ತಡೇಗಳನ್ನ ಕನ್ನಡ ಶಾಲೆ ತಾಯಿ ಮಕ್ಕಳು ಇರ್ತಾರಲ್ಲ, ಅವ್ರ ಎದುರುಗಡೆ ಆಚರಣೆ ಮಾಡ್ತೀವಿ. ನಾಡು ನುಡಿ ಜಲ ಕನ್ನಡ ಬಂದಾಗ ನಾವೆಲ್ಲ ಹೋರಾಡ್ಬೇಕಾಗ್ತೈತಿ. ಹೌದು, ವರುಣ್ ಅವ್ರು ಅಂದ್ರು ನನಗೆ, ಸರ್ ನಾವು ಒಂದು ಸಂಘಟನೆ ಇವತ್ತ ಉದ್ಘಾಟನೆ ಮಾಡತ್ತು, ಮತ್ತ ಹೆಂಗ್ ಮಾಡೋದ್ರಿ, ಇದ್ರಾಗ ಮಾಡತ್ರಿ, ಎಲ್ಲಿ ಮಾಡತ್ರಿಪ್ಪ ಅಂತ ಕೇಳಿ, ಅಂಬೇಡ್ಕರ್ ಭವನದಾಗ ಮಾಡತ್ರಿ. ಅಂಬೇಡ್ಕರ್ ಅವ್ರದೊಂದು ಫೋಟೋ ಇಡು, ಬಾಜುಕ ನಮ್ಮ ತಾಯಿ ಚಾಮುಂಡೇಶ್ವರಿ ತಾಯಿ, ಸಾರಿ ಏನ ಭುವನೇಶ್ವರಿ ಒಂದು ಫೋಟೋ ಇಡು, ಎರಡು ಕೂಡಿ ಪೂಜೆ ಮಾಡೋಣಪ್ಪ ಇಲ್ಲಿ. ಇವತ್ತು ಭುವನೇಶ್ವರಿ ಬೇರೆ ಇಲ್ಲ, ಅಂಬೇಡ್ಕರ್ ಬೇರೆ ಇಲ್ಲ. ಅಂಬೇಡ್ಕರ್ ಸಂವಿಧಾನ ಬರ್ದಾರ, ಭುವನೇಶ್ವರಿ ಕರ್ನಾಟಕದ ನಮ್ಮ ತಾಯಿ. ಅವರು ಏನ್ ಸಂವಿಧಾನ ಬರ್ದಾರಲ್ಲ, ಆ ಹಾದಿಯೊಳಗೆ ನಾವು ಹೋಗ್ಬೇಕು. ಸಂಘಟನೆ ಯಾಕೆ ಮಾಡ್ಬೇಕು, ಸಂಘಟನೆ ಎದ್ರ ಸಂಬಂಧ ಮಾಡ್ಬೇಕು ಅಂತ ಕೆಲವು ಜನ ಕೇಳ್ತಾರ. ಸಂಘಟನೆಯಿಂದ ಏನ್ ಲಾಭ ಐತಿ? ಸಂಘಟನೆ ಮಾಡೋದ್ರಿಂದ ನಿಮ್ಮ ಕೆಲಸಗಳಾಗ್ತಾವ. ನೀವು ಒಬ್ಬೊಬ್ರು ಹೋಗ್ರಿ, ಯಾವ ಕೆಲಸನೂ ಮಾಡಂಗಿಲ್ಲ. ಸಂಘಟನೆ ಮುಖಾಂತರ ಹೋಗ್ರಿ, ಎಲ್ಲಾ ಕೆಲಸ ಮಾಡ್ತಾರೆ ನಿಮ್ಗೆ. ನಾ ಹೇಳಕ್ ಇಚ್ಛೆ ಪಡ್ತೀನಿ ಯಾವತ್ತು. ಈಗ ನಾನು ಜಾಸ್ತಿ ಹೇಳುವಂತದ್ದು ಏನಿಲ್ಲ, ಎಲ್ಲ ಅಜಿತ್ ಅವ್ರು ಹೇಳ್ಬಿಟ್ರ. ಸ್ಕೂಲ್ ಏನೋ ಎಲ್ಲ ಗುಣಿ ಸ್ವಚ್ಛ ಮಾಡೋದು ಎಲ್ಲ ಹೇಳಿದ್ರು. ಕೆಲವೊಂದು ವಿಷಯ ಹೇಳ್ತೇನೆ. ಅದೇ ರೀತಿ ನಾ ಇದು ಈ ಸಂಘಟನೆ ಒಳಗೂ ಅದನ್ನು ಇನ್ನೂ ಒಂದು ಸಂಘಟನೆ ಐತಿ ನಮ್ದು, All India Council of Human Rights ಅಂತ. ಬೆಂಗಳೂರವ್ರು ನಮ್ಮ ರಾಜ್ಯಾಧ್ಯಕ್ಷರು ಅದಾರ. ಬೆಂಗಳೂರು ತನ ಏನು ಕೆಲಸ ಇದ್ರು ಮಾಡಿ ಕೊಡುವಂತವ್ರು, ಅಡ್ವೊಕೇಟ್ ಅದಾರ, ಬಹಳ ಚೆನ್ನಾಗಿ ಅದಾರ. ಇಂಗ್ಲಿಷ್ ಸ್ಪೀಚ್ ಅವ್ರದ್ದು ಎಲ್ಲ ಚೆನ್ನಾಗಿ ಮಾತಾಡ್ತಾರ.
ದೇಶ ಅಂತ ಬಂದಾಗ ಇಂಥ ಸಂಘಟನೆ ಇರ್ತೈತಿ, ನಾಡು ಅಂತ ಬಂದಾಗ ಇಂಥ ಸಂಘಟನೆ ಇರ್ತೈತಿ. ದೇಶನೂ ಬಿಡಾಕ ಬರಂಗಿಲ್ಲ, ದೇಶ ಬೇಕ, ನಾಡು ಬೇಕ, ನಾಡು ರೂಢಿನೂ ಬೇಕು, ದೇಶ ಬೇಕು, ಎರಡು ಬೇಕು. ಎರಡು ಹಾದಿದೊಳಗೆ ಹೋಗೋನು. ಒಳ್ಳೆ ಕೆಲಸ ಮಾಡ್ರಿ, ಒಳ್ಳೆ ಕೆಲಸ ಮಾಡಿದಾಗ ನಿಮ್ಮಿಂದ ಯಾವತ್ತೂ ಇರ್ತೇವೆ ನಾವು. ಉದಾಹರಣೆ, ಏನೋ ಒಂದು ಸ್ಟೇಷನ್ ಹೋಗ್ರಿ, ಯಾವ್ದೋ ಒಂದು ಸ್ಟೇಷನ್ ಹೋಗ್ಬೋದು, ಎಲ್ಲೋ ಹೋದಾಗ ನಾವ್ ಇರ್ತೀವಿ, ಅಜಿತ್ ಅವ್ರು ಇರ್ತಾರೋ, ನಮ್ಮ ಹಿರಿಯರು ಇದಾರೋ, ಮೇಲಾಗಿ ಮತ್ತು ನಮ್ಮ ಶಾಸಕರಿದ್ದಾರೋ, ಶಾಸಕರ ಗಮನಕ್ಕೂ ಇಡೋಣ. ಶಾಸಕರು ಒಳ್ಳೆಯವ್ರು, ನಮ್ಗೆ ಇಂಥ ಶಾಸಕರು ಸಿಗ್ಬೇಕಾದ್ರೆ ನಾವು ಬಹಳ ಪುಣ್ಯ ಮಾಡಿದೀವಿ. ಅರಭಾವಿ ಕ್ಷೇತ್ರ.
ಇವತ್ತಿನ ಸಂಘಟನೆ ಮಾಡ್ತಕ್ಕಂಥ ಉದ್ದೇಶ ಏನಂತಂದ್ರ, ಹುಣಶ್ಯಾಳ ಬಿಜಿ ಗ್ರಾಮದಲ್ಲಿ ಹಿಂದುಳಿದ ವರ್ಗದವರಾಗಿರ್ಬೋದು, ಶಿಕ್ಷಣ ವಂಚಿತರಾಗಿರ್ಬೋದು, ಇನ್ನುಳಿದ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥ ಸಾರ್ವಜನಿಕರಿಗೆ ಒಂದು ಅನುಕೂಲ ಮಾಡತಕ್ಕಂಥ ಉದ್ದೇಶದಿಂದ ಆಗಿರ್ಬೋದು ಮತ್ತು ಅವರಿಗೆ ನ್ಯಾಯವನ್ನು ಒದಗಿಸಿಕೊಡತಕ್ಕಂಥ ದೃಷ್ಟಿಯಲ್ಲಿ ಇವತ್ತಿನ ಸಂಘಟನೆ ಉದ್ಘಾಟನೆ ಮಾಡಿ ತಾವೆಲ್ಲರೂ ಕರೆಸಿದ್ದಾರೆ. ಯಾಕಂದ್ರೆ ಕೇವಲ ಸಂಘಟನೆ ಮಾಡುವುದು ಯಾವುದೋ ಒಂದು ವಂಚನೆ ಮಾಡೋದಕ್ಕಲ್ಲ ಅಥವಾ ದುಡ್ಡು ವಸೂಲಿ ಮಾಡೋದಕ್ಕಲ್ಲ, ಮತ್ತೊಂದು ಸಂಘಟನೆ ಅಂತ ಹೊಡೆದಾಡಕ ಬಡದಾಡಕಂತ ಸಂಘಟನೆ ಉದ್ಘಾಟನೆ ಮಾಡಕ್ಕೆ ಒಂದು ಸಲ ಕೂಡಿಲ್ಲ. ಯಾಕಂದ್ರೆ ನಮಗೆ ತಿಳಿದಷ್ಟ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಹಿರಿಯರು ಸಾಕಷ್ಟು ಅನುಭವ ಅಂತ ಹೊಂದಿರ್ತಾರೆ. ಯಾಕಂದ್ರೆ ಇದಕ್ಕಿಂತ ಹಿಂದಿನ ಬಾರಿ ಸಾಕಷ್ಟು ಸಂಘಟನೆಯಲ್ಲಿ ಕೆಲಸವನ್ನು ಮಾಡಿ ಅನುಭವವನ್ನು ಹೊಂದಿರತಕ್ಕಂಥವ್ರು ಬಸವರಾಜ್ ಅವರು ಇದ್ದಾರೆ, ಜೊತೆಗೆ ರಾಯಪ್ಪ ಅವರು ಇದ್ದಾರೆ, ಜೊತೆಗೆ ಶಿವಣ್ಣ ಇದ್ದಾರೆ, ಜೊತೆಗೆ ಇನ್ನೂ ಸಾಕಷ್ಟು.